ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಸ್ಟಾಕ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ನಿನ್ನೆ F O M C outcome ಕೂಡ ಬಂದಿದೆ. F O M C rate cut ಬಗ್ಗೆ ಅಥವಾ ರೇಟ್ ಹೈಕ್ ಬಗ್ಗೆ ಏನು ಹೇಳಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಜೊತೆಗೆ F O M C decision ಬಂದ ಮೇಲೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನು ಕೂಡ ನೋಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲಿಗೆ ಅಮೆರಿಕನ್ ಮಾರ್ಕೆಟ್ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನೋಡ್ಬೋದು, ಅಮೆರಿಕನ್ ಮಾರ್ಕೆಟಲ್ಲಿ ಏಯ್ಟಿ ಸೆವೆನ್ ಪಾಯಿಂಟ್ಸ್ ಅಪ್ಪಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ ಮಾರ್ಕೆಟ್. ಆದರೆ ಎಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಬೋದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ಎಸ್ಪೆಷಲಿ ಜೆರೋಮ್ ಪವೆಲ್ ಅವರ ಕಮೆಂಟ್ರಿ ನಂತರ ಈ ರೀತಿ ರ್ಯಾಲಿ ಕಂಡು ಬಂದಿರೋದು. ಆಮೇಲೆ ಸ್ಟೀಪ್ ಡೌನ್ ಫಾಲ್ ಕೂಡ ಕಂಡು ಬಂದಿದೆ ಕೊನೆ ಮೂಮೆಂಟ್ ಅಲ್ಲಿ. ನಾವೇನಾದ್ರೂ ಮೇಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೀವು ಇಲ್ಲಿ ನೋಡ್ಬೋದು, almost four hundred points within few minutes ಅಲ್ಲಿ ಡೌನ್ ಫಾಲ್ ಆಗಿದೆ. ಸೊ ನಂತರ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಾಸ್ಡಾಕ್ ಅಲ್ಲೂ ಕೂಡ ಸೇಮ್ ಚಾರ್ಟ್ ನೋಡ್ಲಿಕ್ಕೆ ಸಿಗುತ್ತೆ. ನೋಡ್ಬೋದು, ತುಂಬಾ ಒಳ್ಳೆ ರಿಕವರಿ, ನಂತರ ತುಂಬಾ ಒಳ್ಳೆ down fall. So over all ಐವತ್ತೆರಡು ಪಾಯಿಂಟ್ಸ್ ಡೌನ್ ಅಲ್ಲಿ ನಾಸ್ಡಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ, ಅಥವಾ zero point three three percent. ಹಾಗೆ ನಮ್ಮ ಎ ಡಿ ಆರ್ ಗಳಿಗೆ ಬಂದ್ರೆ Infosys A D R positive ಆಗಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. I C I C bank ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ವಿಪ್ರೋ ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. H D F C bank positive ಇದೆ. ಡಾಕ್ಟರ್ ರೆಡ್ಡಿಸ್ ಕೂಡ ಪಾಸಿಟಿವ್ ಇದೆ. ಎಕ್ಸೆಪ್ಟ್ ವಿಪ್ರೋ ಇನ್ನೆಲ್ಲನೂ ಕೂಡ ಪಾಸಿಟಿವ್ ಆಗಿ ಪರ್ಫಾರ್ಮ್ ಮಾಡಿದೆ ನಿನ್ನೆ ನೋಡಬಹುದು. ಸೊ ನಂತರ ನಾವು ಮೊನ್ನೆಯ F I S D S ಆಕ್ಟಿವಿಟೀಸ್ಗೆ ಬಂದ್ರೆ ಮೊನ್ನೆ ನೋಡಬಹುದು, ಎಫ್ ಐ ಎಸ್ ಸಾವಿರದ ಎಪ್ಪತ್ತೊಂದು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಡಿ ಐ ಎಸ್ ಕೂಡ ಸಾವಿರದ ನಾನ್ನೂರ ಇಪ್ಪತ್ತೊಂಬತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನು ಮಾಡಿದ್ದಾರೆ. ಓವರ್ ಆಲ್ ಏಪ್ರಿಲ್ ಅಲ್ಲಿ ಮೂವತ್ತೈದು ಸಾವಿರದ ಆರುನೂರ ತೊಂಬತ್ತೆರಡು ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಎಫ್ ಐ ಎಸ್ ಮಾಡಿದ್ದಾರೆ. ಅಟ್ the same time ನಲವತ್ನಾಲ್ಕು ಸಾವಿರದ ನೂರ ಎಂಬತ್ತಾರು ಕೋಟಿ ನೆಟ್ ಬೈಯಿಂಗ್ ಅನ್ನ ಡಿ ಐ ಎಸ್ ಮಾಡಿದ್ದಾರೆ ಏಪ್ರಿಲ್ ಅಲ್ಲಿ. So next F O M C meeting ಕಡೆ ಬಂದ್ರೆ ಮಾರ್ಕೆಟ್ ಅಲ್ಲಿ ಅಷ್ಟು ವಾಲಟೈಲ್ ಪರ್ಫಾರ್ಮೆನ್ಸ್ ಬರ್ಲಿಕ್ಕೆ ಕಾರಣ ಏನು ಅಂತ ನಾವು ನೋಡೋದಾದ್ರೆ ಎಫ್ ಒ ಎಂ ಸಿ ನಲ್ಲಿ ರೇಟ್ ಹೈಕ್ ಮಾಡಿಲ್ಲ, ಕಟ್ಟು ಮಾಡಿಲ್ಲ ಈ ಸಲದ ಎಫ್ ಒ ಎಂ ಸಿ ನಲ್ಲಿ. ಅಂದ್ರೆ ಆಸ್ ಯೂಶುವಲ್ ಹಳೆ ರೇಟ್ಸ್ ಅನ್ನ ಕಂಟಿನ್ಯೂ ಮಾಡಿದ್ದಾರೆ. ಇದು ಎಕ್ಸ್ಪೆಕ್ಟೇಷನ್ ಇತ್ತು ಎಲ್ರಿಗೂ, ಅದರಲ್ಲೇನು ಅನ್ಎಕ್ಸ್ಪೆಕ್ಟೆಡ್ ನ್ಯೂಸ್ ಏನು ಬರಲಿಲ್ಲ. ಬಟ್ ಇವರ ಕಮೆಂಟ್ರಿನಲ್ಲಿ ಹಲವಾರು ಪಾಯಿಂಟ್ಸ್ ಅನ್ನು ಅವರು ಹೈಲೈಟ್ ಮಾಡಿದ್ದಾರೆ. ಜೊತೆಗೆ ರೇಟ್ ಕಟ್ ಬಗ್ಗೆ ಈಗಲೂ ಕೂಡ ಯಾವುದೇ ರೀತಿಯ ಕ್ಲಾರಿಟಿ ಖಂಡಿತ ಕೊಟ್ಟಿಲ್ಲ ಇವರು. ಈ ಮುಂಚೆ ಹೇಳ್ತಾ ಇದ್ರು ಈ ವರ್ಷ ಖಂಡಿತ ಆಗುತ್ತೆ ಅಂತ, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ರೇಟ್ ಕಟ್ಸ್ ಆಗುತ್ತೆ ಅಂತ, ಅದರಲ್ಲೂ ಮೂರು ರೇಟ್ ಕಟ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ರು, ಅಥವಾ ಸೆವೆಂಟಿ ಫೈವ್ ಬೇಸಿಸ್ ಪಾಯಿಂಟ್ಸ್ ಅಲ್ಲಿ ರೇಟ್ ಕಟ್ಸ್ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ರು. ಆದ್ರೆ ಈಗ ಅದ್ರ ಬಗ್ಗೆ ಮಾತಾಡೋದೇನೆ ನಿಲ್ಲಿಸಿದ್ದಾರೆ. ಯಾಕೆಂತಂದ್ರೆ ಇತ್ತೀಚಿನ ಡೇಟಾಗಳು ಅಷ್ಟೊಂದು ಪಾಸಿಟಿವ್ ಇಲ್ಲ, ಎಸ್ಪೆಷಲಿ ಇನ್ಫ್ಲೇಷನ್. ನಾವೇನು ಟಾರ್ಗೆಟ್ ಅನ್ನು ಹಾಕೊಂಡಿದ್ವಿ ಅದನ್ನ ಅಚೀವ್ ಮಾಡೋ ತರ ಬರ್ತಾ ಇಲ್ಲ. ಹಾಗಾಗಿ ನಾವು ಕಾನ್ಫಿಡೆಂಟ್ ಆಗಿ ನಿರ್ಧಾರ ತಗೊಳ್ಳಿಕ್ಕೆ ಖಂಡಿತ ಸಾಧ್ಯ ಆಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ನೀವು ಇಲ್ಲಿ ನೋಡಬಹುದು, the Federal Reserve or Federal Open Market Committee does not expect it will be appropriate to reduce the target range until it has gained greater confidence that inflation is moving sustainably towards two percent. So target ಅನ್ನು ಕೂಡ ಅವರೇನು ರೆಡ್ಯೂಸ್ ಮಾಡಿಲ್ಲ. ಹಾಗೆ ನೋಡಬಹುದು, that continues to leave the timing of any rate cut in doubt. So ಇದ್ರ ಬಗ್ಗೆನೆ ತುಂಬಾ ಮಾರ್ಕೆಟ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದು, ಯಾವ ಟೈಮ್ಗೆ ಯಾವಾಗ ರೇಟ್ ಕಟ್ ಆಗುತ್ತೆ ಅದನ್ನು ಅವರು ಖಂಡಿತ ಹೇಳಿಲ್ಲ. ಸದ್ಯದ ಪರಿಸ್ಥಿತಿಯಲ್ಲಿ ಹೇಳಲಿಕ್ಕೆ ಆಗೋಲ್ಲ ಅಂತ ಕೂಡ ಹೇಳಿದ್ದಾರೆ. ಸೊ ಇತ್ತೀಚಿನ ಇನ್ಫ್ಲೇಷನ್ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ಸ್ ಅಂತ ಕೂಡ ಹೇಳಿದ್ದಾರೆ. ಸೊ ಹಾಗಾಗಿನೇ ರೇಟ್ ಕಟ್ಸ್ ದೂರ ಆಗುವಂತ ಚಾನ್ಸಸ್ ಹೆಚ್ಚಾಗ್ತಾ ಇದೆ. ಹಾಗೆ ಓವರ್ ಆಲ್ ಸ್ಟೇಟ್ಮೆಂಟ್ ಅನ್ನು ಕೂಡ ನೋಡಬಹುದು. The statement maintained its overall assessment of economic growth, saying that the economy continued to expand at a solid pace, job gains have remained strong, the unemployment rate has remained low. So ಇವೆಲ್ಲನೂ ಕೂಡ ಸ್ಟ್ರಾಂಗ್ ಎಕಾನಮಿ ಅಥವಾ ಎಕನಾಮಿಕ್ ಗ್ರೋತ್ ಲಕ್ಷಣಗಳು. ಎಕಾನಮಿ ಚೆನ್ನಾಗಿ ಬೆಳೀತಾ ಇದೆ, ಅಲ್ಲೇನು ನೆಗೆಟಿವ್ ಆಗ್ತಾ ಇಲ್ಲ. ಜೊತೆಗೆ ಜಾಬ್ ಗೇನ್ಸ್ ಕೂಡ ಸ್ಟ್ರಾಂಗ್ ಇದೆ, ಅನ್ಎಂಪ್ಲಾಯ್ಮೆಂಟ್ ರೇಟ್ ಕಡಿಮೆ ಆಗ್ತಿದೆ. ಸೊ ಇದೆಲ್ಲಾನು ಕೂಡ ಸದ್ಯದ ಪರಿಸ್ಥಿತಿಯಲ್ಲಿ ಒಳ್ಳೆ ಮೊಮೆಂಟಮ್ ಅನ್ನ ತಂದು ಕೊಡ್ತಾ ಇದೆ. ರೇಟ್ ಕಟ್ ಅನ್ನ ಮಾಡುವಂತ ಅರ್ಜೆನ್ಸಿಯನ್ನ ತೋರಿಸುವಂತ ಅವಶ್ಯಕತೆ ಇಲ್ಲ. ಸೊ ಹಾಗಾಗಿನೇ ಫೆಡರಲ್ ರಿಸರ್ವ್ ಇನ್ನೂ ಸ್ವಲ್ಪ ಇನ್ಫ್ಲೇಷನ್ ಕಡಿಮೆ ಆಗ್ಲಿ, ಆಗ ನಾವು ಕಾನ್ಫಿಡೆಂಟ್ ಆಗಿ ರೇಟ್ ಕಟ್ ಮಾಡ್ಬೋದು ಅನ್ನೋ ರೀತಿಯಲ್ಲಿ ಮೂವ್ ಆಗ್ತಿದೆ. ಸೊ ಹಾಗಾಗಿ ಗೊತ್ತಿಲ್ಲ ಇನ್ನು ಯಾವಾಗ ರೇಟ್ ಕಟ್ಸ್ ಆಗುತ್ತೆ ಅಂತ. ನೋಡೋಣ, ಕಮಿಂಗ್ ಡೇಸ್ ನಲ್ಲಿ ಇನ್ಫ್ಲೇಷನ್ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಈ ಡಿಸಿಷನ್ ನಿಂತಿರುತ್ತೆ. ಹಾಗೆ ಇವತ್ತಿನ ಡೌ ಜೋನ್ಸ್ ಹಾಗೂ ನಾಸ್ಡಾಕ್ ಅಲ್ಲಿ ಈ ರೀತಿ ರ್ಯಾಲಿ ಬರ್ಲಿಕ್ಕೆ ಕಾರಣನೇ ಇಲ್ಲ ಅಂತ ಹೇಳ್ತಿದ್ದಾರೆ ಎಕ್ಸ್ಪರ್ಟ್ಸ್. ಏನಕ್ಕೆ ರ್ಯಾಲಿ ಬಂತು ಗೊತ್ತಿಲ್ಲ, ಏನಕ್ಕೆ ಡೌನ್ ಫಾಲ್ ಬಂತು ಅಂತ ಗೊತ್ತಿಲ್ಲ. ಯಾಕಂದ್ರೆ ಯಾವುದು ಅನ್ಎಕ್ಸ್ಪೆಕ್ಟೆಡ್ ಏನು ಬಂದಿಲ್ಲ F O M C meeting ಅಲ್ಲಿ. ಸ್ಟಿಲ್ ಆಶ್ಚರ್ಯ ಆಗುತ್ತೆ ಮಾರ್ಕೆಟ್ ಈ ತರ ಮೇಲೆ ಹೋಗಿ ಕೆಳಗಡೆ ಬಂದಿರೋದು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಗೊತ್ತಿಲ್ಲ ಏನಕ್ಕೆ ಈ ರೀತಿ ಪರ್ಫಾರ್ಮ್ ಮಾಡ್ತು ಅಂತ. ನೋಡೋಣ, ಸಂಜೆ ಒಳಗಡೆ ಏನಾದ್ರೂ ಅಪ್ಡೇಟ್ಸ್ ಬಂದ್ರೆ ಅದನ್ನ ತಿಳಿಸ್ಕೊಡ್ತೀನಿ ನಾನು. ಹಾಗೆ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ತುಂಬಾ ಒಳ್ಳೆ ವಿಚಾರ ಅಥವಾ ಒಳ್ಳೆ ನ್ಯೂಸ್ ಅಂತಂದ್ರೆ G S T collection. So ನೋಡ್ಬೋದು, G S T revenue collection in April its record high. So all time high ಅನ್ನ ಟಚ್ ಮಾಡಿದೆ. ಎರಡು ಪಾಯಿಂಟ್ ಹತ್ತು ಲಕ್ಷ ಕೋಟಿ ಜಿ ಎಸ್ ಟಿ ಕಲೆಕ್ಷನ್ ಆಗಿದೆ ಏಪ್ರಿಲ್ ಅಲ್ಲಿ. ಜೊತೆಗೆ ಮಧ್ಯಪ್ರದೇಶ ಟಾಪ್ ಅಲ್ಲಿ ಇದೆ April G S T collection ಅಲ್ಲಿ. ಸೊ ಇದು ನಮ್ಮ ಮಾರ್ಕೆಟ್ಗೆ ಖಂಡಿತ ಒಳ್ಳೆ ನ್ಯೂಸ್. ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಇದಕ್ಕೆ ಅಂತ. ಸೊ ನೆಕ್ಸ್ಟ್ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಬರೋದಾದ್ರೆ ಇವತ್ತು ಗೋದ್ರೇಜ್ ಗ್ರೂಪ್ ನ ಸ್ಟಾಕ್ಗಳು ಸುದ್ದಿಯಲ್ಲಿರುತ್ತೆ. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಮಾಡಿದ್ದೀನಿ. ಇನ್ ಕೇಸ್ ಇಲ್ಲಿವರೆಗೂ ನೀವು ನೋಡಿಲ್ಲ ಅಂತಂದ್ರೆ ನೋಡಿ. ಈ ಗ್ರೂಪ್ ನಾಲ್ಕು ಫ್ಯಾಮಿಲಿಗಳಲ್ಲಿ ಸ್ಪ್ಲಿಟ್ ಆಗ್ತಾ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದ್ರ ಬಗ್ಗೆ ಸ್ಟಾಕ್ ಗಳನ್ನ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಇವತ್ತು. ಸೊ ನೆಕ್ಸ್ಟ್ ಸ್ಟಾಕ್ ಗೆ ಬರೋದಾದ್ರೆ ಜಿಂದಾಲ್ ಸ್ಟೈನ್ಲೆಸ್. ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಎಕ್ಸ್ಪಾನ್ಷನ್ಗೆ ಐದ್ ಸಾವಿರದ ನಾನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡ್ತಾ ಇದೆ. ಸೊ ಅದರಲ್ಲೂ ಸ್ಟ್ರಾಟಜಿಕ್ ಇನ್ವೆಸ್ಟ್ಮೆಂಟ್ಸ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ ಐದ್ ಸಾವಿರದ ನಾನೂರು ಕೋಟಿ. ಸೊ ಆ ಕಾರಣಕ್ಕಾಗಿ ಜಿಂದಾಲ್ ಸ್ಟೈನ್ಲೆಸ್ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. Next B S E company equity derivative transaction charges ಅನ್ನ ಜಾಸ್ತಿ ಮಾಡ್ತಾ ಇದೆ. ಮೇ ಹದಿಮೂರರಿಂದ ಈ ಹೊಸ ಚಾರ್ಜಸ್ ಅಪ್ಲೈ ಆಗುತ್ತೆ ಡಿರೈವೇಟಿವ್ಸ್ ಗೆ ಸಂಬಂಧಪಟ್ಟಂತೆ. ಸೊ ಆ ಕಾರಣಕ್ಕಾಗಿ ಬಿ ಎಸ್ ಇ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಪಾಸಿಟಿವ್ ರೆಸ್ಪಾನ್ಸ್ ಇರುತ್ತಾ ಅಂತ. ನೆಕ್ಸ್ಟ್ ಸ್ಟಾಕ್ ವಿಪ್ರೋ ಕಂಪನಿ ನೋಕಿಯಾ ಜೊತೆ ಮಲ್ಟಿ ಮಿಲಿಯನ್ ಡೀಲ್ ಮಾಡ್ಕೊಂಡಿದೆ.
ಎಂಪ್ಲಾಯಿ ಸರ್ವಿಸ್ ಡೆಸ್ಕ್ಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕಾಗಿ ವಿಪ್ರೋ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ನ್ಯೂಸ್ಗೆ ಸಂಬಂಧಪಟ್ಟಂತೆ. Next R V N L. R V N L ಮುನ್ನೂರ ತೊಂಬತ್ತೊಂದು ಕೋಟಿ ಆರ್ಡರ್ಗೆ ಸಂಬಂಧಪಟ್ಟಂತೆ ಲೋಯೆಸ್ಟ್ ಬಿಡ್ಡರ್ ಆಗಿ ಹೊರಬಂದಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಆರ್ ವಿ ಎನ್ ಎಲ್ ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಇರುತ್ತೆ ಅಂತ. ನೆಕ್ಸ್ಟ್ ಆಗಿ ಬರೋದಾದ್ರೆ ಪಾರಾದೀಪ್ ಫಾಸ್ಫೇಟ್ಸ್. ಹಿಂದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಒಡಿಶಾದಲ್ಲಿ ಈ ಕಂಪನಿಯ ಒಂದು ಪ್ಲಾಂಟ್ ಅನ್ನ ಸೀಲ್ ಮಾಡಿತ್ತು, ಅಂದ್ರೆ ಆಪರೇಷನ್ ಸ್ಟಾಪ್ ಮಾಡ್ಲಿಕ್ಕೆ ಆರ್ಡರ್ ಮಾಡಿತ್ತು. ಆರ್ಡರ್ ಫಾಲೋ ಮಾಡಿತ್ತು ಕೂಡ ಕಂಪನಿ. ಈಗ ಕೆಲವೊಂದು ಕಂಡೀಷನ್ಸ್ ಹಾಕಿ ಪ್ಲಾಂಟ್ ಅನ್ನ ರೀಸ್ಟಾರ್ಟ್ ಮಾಡ್ಲಿಕ್ಕೆ ಅನುಮತಿ ಕೊಟ್ಟಿದೆ. ಆ ಕಾರಣಕ್ಕಾಗಿ ಪಾರಾದೀಪ್ ಫಾಸ್ಫೇಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಫರ್ಟಿಲೈಸರ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಇವತ್ತು ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನೆಕ್ಸ್ಟ್ ಮಿಶ್ರಧಾತು ನಿಗಮ್ ಅಥವಾ ಮಿದಾನಿ ಕಂಪನಿಗೆ ನೂರ ಮೂವತ್ತೊಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿರುತ್ತೆ. ಸೊ ಮಿದಾನಿ ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ರಿಯಾಕ್ಷನ್ ಏನಾದರೂ ಇರುತ್ತಾ ಅಂತ. ನೆಕ್ಸ್ಟ್ ಕೋಟಕ್ ಮಹೀಂದ್ರಾ ಬ್ಯಾಂಕ್. ಕೋಟಕ್ ಮಹೀಂದ್ರಾ ಬ್ಯಾಂಕ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಕಂಪನಿಯ ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದಂತ ಕೆ ವಿ ಎಸ್ ಮಣಿಯನ್ ಅವರು ರಿಸೈನ್ ಮಾಡಿದ್ದಾರೆ. ಹಿಂದೆ ನ್ಯೂಸ್ ಬಂದಿತ್ತು, ಅವರು ಬೇರೆ ಬ್ಯಾಂಕ್ ಅನ್ನ ಜಾಯ್ನ್ ಆಗ್ತಾರೆ ಆಸ್ ಎಂ ಡಿ ಅಂತನ. ಅಂತ ಸಮಯದಲ್ಲಿ ಅವರು ಡೈರೆಕ್ಟರ್ ಆಗಿದ್ದವ್ರನ್ನ ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಅಪಾಯಿಂಟ್ ಮಾಡಿತ್ತು ಕೋಟಕ್ ಮಹೀಂದ್ರಾ ಬ್ಯಾಂಕ್. ಸೊ ಮೇ ಬಿ ಒಂದು ಐದಾರು ತಿಂಗಳು ಹಿಂದೆ ಅನ್ಸುತ್ತೆ. ಈಗ ಇವರು ಅಪೋಸಿಷನ್ ಕೂಡ ರಿಸೈನ್ ಮಾಡಿದ್ದಾರೆ. ಸೊ ಮೇ ಬಿ ಇನ್ನೊಂದು ಬ್ಯಾಂಕ್ ಜಾಯ್ನ್ ಆಗ್ಬೋದು. ಸೊ ಕಾರಣಕ್ಕಾಗಿ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಕೂಡ ಸುದ್ದಿಯಲ್ಲಿರುತ್ತೆ. ಸೊ ಈ ಸ್ಟಾಕ್ ಅನ್ನು ಕೂಡ ನಾಳೆ ನೀವು ಸೊ ನಾಳೆ ಎಲ್ಲ ಇವತ್ತು ಅಬ್ಸರ್ವ್ ಮಾಡಬಹುದು. Next Green Panel Industries result announce ಆಗಿದೆ ನಿನ್ನೆ. ಸೊ ರಿಸಲ್ಟ್ ಪೂರ್ ನಂಬರ್ಸ್ ಅಂತಾನೆ ಹೇಳ್ಬೋದು, ಡೌನ್ ಫಾಲ್ ಇದೆ. So may be negative impact ಆದ್ರೂ ಆಗ್ಬೋದು ಸ್ಟಾಕ್ ಅಲ್ಲಿ. ಹಾಗಂತ ಭಯ ಪಡುವಂತದ್ದೇನಿಲ್ಲ, ಬಟ್ ಪೂರ್ ನಂಬರ್ಸ್ ಅಂತ ಹೇಳ್ಬೋದು. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನೀವು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಯಾಕಂದ್ರೆ ಕೆಲವು ಸಲ ಪೂರ್ ನಂಬರ್ಸ್ ಅಂತ ನಾವು ಅಂದ್ಕೊಳ್ತೀವಿ, ಎಸ್ಟಿಮೇಷನ್ಸ್ ಬೀಟ್ ಮಾಡಿದ್ರೆ ಆಗ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ. ಆ ಕಾರಣಕ್ಕಾಗಿ ರಡಾರ್ ಅಲ್ಲಿ ಇರ್ಲಿ, ಅಬ್ಸರ್ವ್ ಮಾಡಿ. ನೆಕ್ಸ್ಟ್ ಅದಾನಿ ಪವರ್. ಅದಾನಿ ಪವರ್ನ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ತುಂಬಾ ಚೆನ್ನಾಗಿದೆ, ಒಳ್ಳೆ ನಂಬರ್ಸ್ ಅನ್ನ ಪ್ರೆಸೆಂಟ್ ಮಾಡಿದೆ. ಹಾಗಾಗಿ ಅದಾನಿ ಪವರ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಿ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಅಂತ. Next auto stocks, Tata Motors, Eicher Motors, Mahindra and Mahindra, Maruti ಇವೆಲ್ಲನೂ ಕೂಡ ಇವತ್ತು ನಿಮ್ಮ ರಡಾರ್ಲಿ. ಹಲವಾರು ಕಂಪನಿಗಳು ನಿನ್ನೆ ಈಗಾಗಲೇ ಡೇಟಾ ರಿಲೀಸ್ ಮಾಡಿದ್ದಾವೆ, ಮಂತ್ಲಿ ಸೇಲ್ಸ್ ಕೆಲವೊಂದು ಇವತ್ತು ರಿಲೀಸ್ ಮಾಡೋವಿದೆ. ಹಾಗಾಗಿ ಎಲ್ಲ ಆಟೋ ಸ್ಟಾಕ್ಗಳನ್ನು ಕೂಡ ಇವತ್ತು ನಿಮ್ಮ ರಡಾರ್ ಇಟ್ಕೊಂಡಿರಿ. ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಪಾಸಿಟಿವ್ ರೆಸ್ಪಾನ್ಸ್ ಬರುತ್ತೆ, ಇಲ್ಲ ನೆಗೆಟಿವ್ ಇರುತ್ತೆ. ಆಟೋ ಸ್ಟಾಕ್ಗಳು ಇವತ್ತು ನಿಮ್ಮ ರಡಾರ್ ಅಲ್ಲಿ ಇರಲಿ. ನೆಕ್ಸ್ಟ್ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಖಂಡಿತ ಒಂದು ಒಳ್ಳೆ ಸುದ್ದಿ ಅಂತಂದ್ರೆ ಕ್ರೂಡ್ ಆಯಿಲ್. ನೋಡ್ಬೋದು, ನಿನ್ನೆ ಮೊನ್ನೆ ನಾವು ನೋಡಿದೀವಿ ಏಯ್ಟಿ ನೈನ್ ಡಾಲರ್ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಕ್ರೂಡ್ ನಿನ್ನೆ ಸಡನ್ ಡೌನ್ ಫಾಲ್ ಆಗಿ ಏಯ್ಟಿ ಫೋರ್ ಡಾಲರ್ ಲೆವೆಲ್ ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಸೊ ಇದು ಖಂಡಿತ ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಬೋದು. ಸೊ ನೋಡೋಣ ಪರ್ಫಾರ್ಮೆನ್ಸ್ ಮುಂದುವರೆದು ಯಾವ ರೀತಿ ಇರುತ್ತೆ ಅಂತ. ಸೊ ಕ್ರೂಡ್ ಆಯಿಲ್ ಅಲ್ಲಿ ಬಂದಿರುವಂತಹ ಡೌನ್ ಫಾಲ್ ಖಂಡಿತ ಮಾರ್ಕೆಟ್ಗೆ ಒಳ್ಳೆ ಸುದ್ದಿನೇ. ನೋಡೋಣ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ. ಸೊ ನೆಕ್ಸ್ಟ್ ಇವತ್ತು ಹಲವಾರು ಕಂಪನಿಗಳ ರಿಸಲ್ಟ್ ಇದೆ. ಸೊ ನೋಡಬಹುದು, ಅದಾನಿ ಎಂಟರ್ಪ್ರೈಸಸ್ ರಿಸಲ್ಟ್ ಇದೆ, ಅದಾನಿ ಪೋರ್ಟ್ಸ್ ರಿಸಲ್ಟ್ ಇದೆ, A G I, Blue Dart, CEAT, Coforge result ಇದೆ, ಡಾಬರ್ ಇದೆ. ಸೊ ಹಲವಾರು ಕಂಪನಿಗಳ ರಿಸಲ್ಟ್ ಇದೆ.
ಈ ಸ್ಟಾಕ್ಗಳನ್ನು ಕೂಡ ನಿಮ್ಮ ರಡಾರ್ಲಿ ಇಟ್ಕೊಂಡಿರಿ, ಯಾವ ರೀತಿ ಪರ್ಫಾರ್ಮೆನ್ಸ್ ಸ್ಟಾಕ್ಗಳಲ್ಲಿ ಬರುತ್ತೆ ಅಂತ. ನಂತರ ಡ್ಯೂರಿಂಗ್ the market result ಬಂದ್ರೆ ಇಮಿಡಿಯೇಟ್ಲಿ ರಿಯಾಕ್ಷನ್ ಕೂಡ ಇರುತ್ತೆ, ಅದು ಕೂಡ ನಿಮಗೆ ಗೊತ್ತಾಗುತ್ತೆ. J B M auto, K E I industries, K ಸಾಲ್ಸ್, ಸುಮಾರು ಕಂಪನಿಗಳ ರಿಸಲ್ಟ್ ಇದೆ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗುತ್ತೆ ರಿಸಲ್ಟ್ಸ್ ಪ್ರತಿದಿನ ಕೂಡ. ಇದ್ರ ಮೇಲೂ ಕೂಡ ನಿಮ್ಮ ಗಮನ ಇರಲಿ. ನೆಕ್ಸ್ಟ್ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು ಸದ್ಯದ ಮಟ್ಟಿಗೆ ಅರವತ್ಮೂರು ಪಾಯಿಂಟ್ಸ್ ಅಥವಾ zero point two eight percent positive performance ಇದೆ. ನೋಡಬಹುದು ಈಗ ತಾನೆ ಒನ್ ಟ್ವೆಂಟಿ ಸಿಕ್ಸ್ ಆಯ್ತು. ಸೊ ಪಾಸಿಟಿವ್ ಇಂಡಿಕೇಶನ್ ಅಂತೂ ಇದೆ. ಜೊತೆಗೆ ಡೌ ಜೋನ್ಸ್ ಕೂಡ ಪಾಸಿಟಿವ್ ಇದೆ ನೋಡಬಹುದು. Futures, Dow Jones futures positive ಆಗಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇದೆ, ಕೆಲವು ನೆಗೆಟಿವ್ ಇದಾವೆ, ಕೆಲವು ಪಾಸಿಟಿವ್ ಇದಾವೆ. ಗಿಫ್ಟ್ ನಿಫ್ಟಿ ಅಂತೂ ತುಂಬಾ ಒಳ್ಳೆ ಇಂಡಿಕೇಶನ್ ಕೊಡ್ತಾ ಇದೆ. ಸೊ ಮೇ ಬಿ ಪಾಸಿಟಿವ್ ಆಗಿ ಓಪನ್ ಆಗ್ಬೋದು, ಗ್ಯಾಪ್ ಅಪ್ ಓಪನ್ ಆಗುವಂತ ಲಕ್ಷಣ ಅಂತೂ ಇದೆ. ಆಸ್ ಆಫ್ now hope ಇಟ್ಕೊಳ್ಳೋಣ ಪಾಸಿಟಿವ್ ಆಗಿ ಓಪನ್ ಆಗುತ್ತೆ ಅಂತ. ನಂತರ ಪರ್ಫಾರ್ಮೆನ್ಸ್ ಅಂತೂ ಬರುವಂತ ನ್ಯೂಸ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಬಟ್ ಎರಡು ಪಾಸಿಟಿವ್ ಪಾಯಿಂಟ್ಸ್ ಇದಾವೆ ಇಲ್ಲಿ. ಒಂದು ಕ್ರೂಡ್ ಆಯಿಲ್ ಅಲ್ಲಿ ಡೌನ್ ಫಾಲ್ ಇದೆ, ಜಿ ಎಸ್ ಟಿ ಕಲೆಕ್ಷನ್ ತುಂಬಾ ಚೆನ್ನಾಗಿದೆ. ಎರಡು ಕೂಡ ಬಿಗ್ ಪಾಸಿಟಿವ್ ನ್ಯೂಸ್ ಇದೆ ನಮ್ಮ ಮಾರ್ಕೆಟ್ಗೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಆ ಎರಡು ಪಾಸಿಟಿವ್ ಪಾಯಿಂಟ್ಗೆ ತಕ್ಕಂತೆ ಗಿಫ್ಟ್ ನಿಫ್ಟಿ ಪಾಸಿಟಿವ್ ಇದೆ. ಸೊ ನೋಡೋಣ, ಹೋಪ್ ಇರಲಿ. ಸರಿ ಗೆಳೆಯರೆ, ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.